ನನ್ನೆಲ್ಲ ಆತ್ಮೀಯ ಸ್ಪರ್ಧಾಕಾಂಕ್ಷಿಗಳೇ, ಜ್ಞಾನಾಕಾಂಕ್ಷಿಗಳೇ, ಪರೀಕ್ಷೆ ಎದುರಿಸುವಂತಹ ವಿದ್ಯಾರ್ಥಿ ಬಾಂಧವರೇ ಹಾಗೂ ಒಂಬತ್ತು ಹತ್ತನೇ ಕ್ಲಾಸಿನಲ್ಲಿ ಬರುವಂಥ ಮುಖ್ಯಾಂಶಗಳಾಗಿವೆ. ಇವತ್ತು ನಾನು ನಿಮ್ಮೆದುರಿಗೆ ತರಬಯಸುವ ವಿಷಯ ಸಾಂವಿಧಾನಿಕ ಲಕ್ಷಣಗಳ ಭಾಗ ಎರಡು. ಹನ್ನೊಂದನೇ ಲಕ್ಷಣ ಜಾತ್ಯತೀತ ರಾಷ್ಟ್ರ. ನಮ್ಮ ಸಂವಿಧಾನ ನಮ್ಮ ಹೆಮ್ಮೆ ಮಾಲಿಕೆಯಲ್ಲಿ ಎರಡನೇ ಸಂಚಿಕೆ. ಈಗಾಗಲೇ ಹತ್ತು ಗುಣಲಕ್ಷಣಗಳನ್ನು ಅಭ್ಯಾಸ ಮಾಡ್ಕೊಂಡು ಬಂದ್ವಿ. ಈಗ ಹನ್ನೊಂದನೇ ಗುಣಲಕ್ಷಣ ಅದು ಜಾತ್ಯತೀತ ರಾಷ್ಟ್ರ. ಸಂವಿಧಾನವು ಯಾವುದೇ ನಿರ್ದಿಷ್ಟ ಧರ್ಮವನ್ನು ರಾಷ್ಟ್ರದ ಅಧಿಕೃತ ಧರ್ಮವಾಗಿ ಎತ್ತಿ ಹಿಡಿಯುವುದಿಲ್ಲ. ಜಾತ್ಯತೀತತೆಯ ಪಾಶ್ಚಾತ್ಯ ಪರಿಕಲ್ಪನೆಯು ಧರ್ಮ ಮತ್ತು ಪ್ರಭುತ್ವದ ನಡುವಿನ ಸಂಪೂರ್ಣ ಪ್ರತ್ಯೇಕತೆಯನ್ನು ಸೂಚಿಸುತ್ತದೆ. ಜಾತ್ಯತೀತತೆಯ ಭಾರತೀಯ ಪರಿಕಲ್ಪನೆಯು ಎಲ್ಲ ಧರ್ಮಗಳಿಗೆ ಗೌರವವನ್ನು ನೀಡುವುದು ಅಥವಾ ಎಲ್ಲ ಧರ್ಮಗಳನ್ನು ಸಮಾನವಾಗಿ ರಕ್ಷಿಸುವುದನ್ನು ಸೂಚಿಸುತ್ತದೆ. ಹತ್ತೊಂಬತ್ತು ನೂರ ಎಪ್ಪತ್ತಾರರ ನಲವತ್ತೆರಡನೆಯ ಸಾಂವಿಧಾನಿಕ ತಿದ್ದುಪಡಿ ಕಾಯ್ದೆಯ ಮೂಲಕ ಜಾತ್ಯತೀತ ಪದವನ್ನು ಭಾರತೀಯ ಸಂವಿಧಾನದ ಪೀಠಿಕೆ ಸೇರಿಸಲಾಗಿದೆ. ಸಂವಿಧಾನದ ಪೀಠಿಕೆ ವಿಧಿ ಹದಿನಾಲ್ಕು ಹದಿನಾರು, ಇಪ್ಪತ್ತೈದರಿಂದ ಮೂವತ್ತು, ನಲವತ್ನಾಲ್ಕರಲ್ಲಿ ಈ ತತ್ವವು ಪ್ರತಿಬಿಂಬಿತವಾಗಿದೆ. ಲಕ್ಷಣ ಹನ್ನೆರಡು, ಸಾಂವಿಧಾನಿಕ ಸಾರ್ವತ್ರಿಕ ವಯಸ್ಕ ಮತದಾನ ಪದ್ಧತಿ. ಸಾವಿರದ ಒಂಬೈನೂರ ಎಂಬತ್ತೆಂಟರ ಅರವತ್ತೊಂದನೇ ಸಾಂವಿಧಾನಿಕ ತಿದ್ದುಪಡಿ ಕಾಯ್ದೆಯು ಮೂಲಕ ಮತದಾನ ವಯಸ್ಸನ್ನು ಹತ್ತೊಂಬತ್ತು ನೂರ ಎಂಬತ್ತೊಂಬತ್ತರಲ್ಲಿ ಇಪ್ಪತ್ತೊಂದು ವರ್ಷದಿಂದ ಹದಿನೆಂಟು ವರ್ಷಕ್ಕೆ ಇಳಿಸಲಾಗಿದೆ. ಹದಿಮೂರನೇ ಲಕ್ಷಣ ಏಕಪೌರತ್ವ. ಭಾರತೀಯ ಸಂವಿಧಾನವು ಕೇವಲ ಏಕಪೌರತ್ವವನ್ನು ಒದಗಿಸುತ್ತದೆ. ಭಾರತೀಯ ಪೌರತ್ವ ಭಾರತದ ಯಾವುದೇ ಭಾಗದಲ್ಲಿ ವಾಸವಾಗಿದ್ದರೂ ಕೂಡ ಆತ ಭಾರತೀಯ. ಸ್ವತಂತ್ರ ಸಂಸ್ಥೆಗಳು. ಈ ಸಂಸ್ಥೆಗಳನ್ನು ಪ್ರಜಾಪ್ರಭುತ್ವ ವ್ಯವಸ್ಥೆಯ ರಕ್ಷಣಾ ತಂತ್ರಗಳು ಎಂದು ಸಂವಿಧಾನ ಕರೆದಿದೆ. ಅವುಗಳೆಂದರೆ ಚುನಾವಣಾ ಆಯೋಗ, ಕೇಂದ್ರ ಲೋಕಸೇವಾ ಆಯೋಗ, ಕಂಟ್ರೋಲರ್ ಮತ್ತು ಆಡಿಟರ್ ಜನರಲ್ ಇತ್ಯಾದಿ. ತುರ್ತು ನಿಬಂಧನೆಗಳು. ತುರ್ತು ಪರಿಸ್ಥಿತಿಯ ಸಂದರ್ಭದಲ್ಲಿ ದೇಶದ ಸಂಯುಕ್ತ ರಚನೆಯ ಏಕೀಕೃತವಾಗಿ ಪರಿವರ್ತನೆಯಾಗುತ್ತದೆ. ರಾಷ್ಟ್ರೀಯ ತುರ್ತು ಪರಿಸ್ಥಿತಿ ಮುನ್ನೂರ ಐವತ್ತೆರಡನೇ ವಿಧಿ, ರಾಜ್ಯ ತುರ್ತು ಪರಿಸ್ಥಿತಿ ರಾಷ್ಟ್ರಪತಿ ಆಡಳಿತ. ರಾಜ್ಯದಲ್ಲಿನ ಸಾಂವಿಧಾನಿಕ ವ್ಯವಸ್ಥೆಯ ವೈಫಲ್ಯ ಮುನ್ನೂರ ಐವತ್ತಾರನೇ ವಿಧಿ. ಕೇಂದ್ರದ ನಿರ್ದೇಶನಗಳನ್ನು ಅನುಸರಿಸಲು ವಿಫಲ ಮೂವತ್ ಮುನ್ನೂರ ಅರವತ್ತೈದನೇ ವಿಧಿ. ಮುನ್ನೂರ ಅರವತ್ತನೇ ವಿಧಿ ಆರ್ಥಿಕ ತುರ್ತು ಪರಿಸ್ಥಿತಿ. ಇದು ಸಂಯುಕ್ತ ವ್ಯವಸ್ಥೆಯನ್ನು ಏಕೀಕೃತವಾಗಿ ಪರಿವರ್ತಿಸುತ್ತದೆ. ಮೂರು ಹಂತದ ಸರ್ಕಾರ. ಪ್ರಜಾಪ್ರಭುತ್ವ ವಿಕೇಂದ್ರೀಕರಣದ ಮೂಲಕ ಸರ್ಕಾರದ ಮೂರನೇ ಹಂತವನ್ನು ರೂಪಿಸುವ ಪಂಚಾಯತ್ ರಾಜ್ಯಗಳನ್ನು ಸ್ಥಾಪಿಸಲಾಗಿದೆ.
ಎಪ್ಪತ್ತ್ಮೂರನೆಯ ಸಂವಿಧಾನಿಕ ತಿದ್ದುಪಡಿ ಕಾಯ್ದೆ ಹತ್ತೊಂಬತ್ತು ತೊಂಬತ್ತೆರಡರ ಗ್ರಾಮೀಣ ಮತ್ತು ಸ್ಥಳೀಯ ಸರ್ಕಾರ ಮೂಲಕ ಹೊಸ ಪರಿಚ್ಛೇದ ಎರಡನ್ನು ಮತ್ತು ಭಾಗ ಒಂಬತ್ತರಲ್ಲಿ ಸೇರಿಸಲಾಗಿದೆ. ಎಪ್ಪತ್ನಾಲ್ಕನೇ ಸಾಂವಿಧಾನಿಕ ತಿದ್ದುಪಡಿ ಕಾಯ್ದೆ ಹತ್ತೊಂಬತ್ತು ತೊಂಬತ್ತೆರಡರ ನಗರ ಸ್ಥಳೀಯ ಸಂಸ್ಥೆಗಳು ಮೂಲಕ ಹೊಸ ಪರಿಚ್ಛೇದ ಎರಡು ಮತ್ತು ಭಾಗ ಒಂಬತ್ತನ್ನು ಸೇರಿಸಲಾಗಿದೆ. ನಾವು ಹೇಳ್ತೀವಲ್ಲ, ರಾಜ್ಯ ಸರ್ಕಾರ, ಕೇಂದ್ರ ಸರ್ಕಾರ, ಸ್ಥಳೀಯ ಸರ್ಕಾರ ಮತ್ತು ಸ್ಥಳೀಯ ಸರ್ಕಾರಗಳಲ್ಲಿ ಗ್ರಾಮೀಣ ಆಡಳಿತ ಸರ್ಕಾರಗಳು, ನಗರಾಡಳಿತ ಸರ್ಕಾರಗಳು ಹೇಗೆ ಅಭ್ಯಾಸ ಮಾಡ್ತೇವೆ. ಸಹಕಾರ ಸಂಘಗಳು ಎರಡು ಸಾವಿರದ ಹನ್ನೊಂದರ ತೊಂಬತ್ತೇಳನೇ ಸಾಂವಿಧಾನಿಕ ತಿದ್ದುಪಡಿ ಕಾಯ್ದೆಯು ಸಹಕಾರ ಸಂಘಗಳಿಗೆ ಸಾಂವಿಧಾನಿಕ ಸ್ಥಾನಮಾನ ನೀಡಿತು. ಸಹಕಾರ ಸಂಘಗಳನ್ನು ರಚಿಸುವ ಮೂಲಕ ಹಕ್ಕು ವಿಧಿ ಹತ್ತೊಂಬತ್ತು ಒಂದು ಸಿ ವಿಧಿ ಹತ್ತೊಂಬತ್ತು ಒಂದು ಸಿ ರಾಜ್ಯ ನಿರ್ದೇಶಕ ತತ್ವಗಳು, ಸಹಕಾರ ಸಂಘಗಳ ಪ್ರ ಪ್ರಚಾರ ವಿಧಿ ಹ ನಲವತ್ತ್ಮೂರು ಬಿ ಹೊಸ ಅಧ್ಯಾಯವನ್ನು ಸೇರಿಸಲಾಗಿದೆ ಭಾಗ ಒಂಬತ್ತರಲ್ಲಿ ಬಿ. ಬಹುರಾಜ್ಯ ಸರ್ಕಾರ ಸಂಘಗಳನ್ನು ನಿಯಂತ್ರಿಸುವ ಅಧಿಕಾರವನ್ನು ಕೇಂದ್ರ ಸಂಸತ್ತು ಮಾತ್ರ ಹೊಂದಿರುತ್ತದೆ. ಈಗ ಪರಿಚ್ಛೇದಗಳು. ಎರಡು ಎ ಪರಿಚ್ಛೇದ. ಒಂದನೇ ಪರಿಚ್ಛೇದದಲ್ಲಿ ಏನೇನು ಬರ್ತದೆ ಅಂದರೆ ರಾಜ್ಯಗಳ ಹೆಸರುಗಳು, ಅವುಗಳ ಪ್ರಾದೇಶಿಕ ನ್ಯಾಯವ್ಯಾಪ್ತಿ ಮತ್ತು ಕೇಂದ್ರಾಡಳಿತ ಪ್ರದೇಶಗಳ ಪ್ರಾದೇಶಿಕ ವ್ಯಾಪ್ತಿ. ಇದು ಒಂದನೇ ಪರಿಚ್ಛೇದದಲ್ಲಿ. ಎರಡನೇ ಪರಿಚ್ಛೇದದಲ್ಲಿ ಏನು ಕಂಡು ಬರ್ತದೆ? ಕೆಲವು ಗಣ್ಯ ವ್ಯಕ್ತಿಗಳ ಸಂಬಳ, ವೇತನಗಳು, ಸವಲತ್ತುಗಳು, ರಾಷ್ಟ್ರಪತಿಗಳು, ರಾಜ್ಯಪಾಲರು, ಲೋಕಸಭೆ, ವಿಧಾನಸಭೆ ಸ್ಪೀಕರ್, ಉಪ ಸ್ಪೀಕರ್, ರಾಜ್ಯಸಭಾ ಮತ್ತು ವಿಧಾನ ಪರಿಷತ್ತಿನ ಅಧ್ಯಕ್ಷರು, ಉಪಾಧ್ಯಕ್ಷರು, ಸುಪ್ರೀಂ ಕೋರ್ಟ್ ಮತ್ತು ಹೈಕೋರ್ಟ್ಗಳ ನ್ಯಾಯಾಧೀಶರುಗಳು, ಸಿ ಎ ಜಿ, ಸಂಸದರು, ಶಾಸಕರು, ಕೇಂದ್ರ ರಾಜ್ಯ ಸಚಿವರು, ಚುನಾವಣಾ ಆಯುಕ್ತರು, ಕೇಂದ್ರ ಲೋಕಸೇವಾ ಆಯೋಗದ ಸದಸ್ಯರನ್ನು ಉಲ್ಲೇಖಿಸಲಾಗಿಲ್ಲ. ಪರಿಚ್ಛೇದ ಮೂರರಲ್ಲಿ ಏನು ನಾವು ನೋಡಲಿಕ್ಕೆ ಸಾಧ್ಯ ಅಂದರೆ ಪ್ರಮಾಣ ಮತ್ತು ಪ್ರಜ್ಞಾ ಪ್ರತಿಜ್ಞಾವಾಚನ, ಕೇಂದ್ರ ಮತ್ತು ರಾಜ್ಯ ಸಚಿವರು, ಶಾಸಕ, ಸಂಸದ ಸ್ಪರ್ಧಿಗಳು, ಶಾಸಕರು, ಸಂಸದರು, ಸುಪ್ರೀಂ ಕೋರ್ಟ್, ಹೈಕೋರ್ಟ್ ನ್ಯಾಯಾಧೀಶರು, ಸಿ ಎ ಜಿ. ಗಮನಿಸಿ, C A G, Supreme Court, High Court ನ್ಯಾಯಾಧೀಶರನ್ನು ಎರಡನೇ ಮತ್ತು ಮೂರನೇ ಪರಿಚ್ಛೇದಗಳಲ್ಲಿ ಸೇರಿಸಲಾಗಿದೆ. ಈ ಕೆಳಗಿನವರು ಒಳಗೊಂಡಿಲ್ಲ. ಯಾರ್ಯಾರು ಒಳಗೊಂಡಿಲ್ಲಪ್ಪ ಇದರಲ್ಲಿ ಅಂದರೆ ರಾಷ್ಟ್ರಪತಿಗಳು, ಉಪರಾಷ್ಟ್ರಪತಿಗಳು, ಲೋಕಸಭೆ, ವಿಧಾನಸಭೆ ಸ್ಪೀಕರ್, ಉಪ ಸ್ಪೀಕರ್, ರಾಜ್ಯಸಭೆ, ವಿಧಾನ ಪರಿಷತ್ತಿನ ಅಧ್ಯಕ್ಷರು, ಉಪಾಧ್ಯಕ್ಷರು, ಚುನಾವಣಾ ಆಯೋಗ, ಕೇಂದ್ರ ಲೋಕಸೇವಾ ಆಯೋಗ, ರಾಜ್ಯ ಲೋಕಸೇವಾ ಆಯೋಗಗಳು ಇದರಲ್ಲಿ ಸೇರಿಸಲ್ಪಟ್ಟಿಲ್ಲ. ನಾಲ್ಕನೇ ಪರಿಚ್ಛೇದಕ್ಕೆ ಬಂದರೆ ರಾಜ್ಯಗಳು ಮತ್ತು ಕೇಂದ್ರ ಕೇಂದ್ರಾಡಳಿತ ಪ್ರದೇಶಗಳಿಗೆ ರಾಜ್ಯಸಭೆಯಲ್ಲಿ ಸ್ಥಾನಗಳ ಹಂಚಿಕೆಯಾಗಿದೆ. ಐದನೇ ಪರಿಚ್ಛೇದ ಪರಿಶಿಷ್ಟ ಪ್ರದೇಶಗಳು ಮತ್ತು ಪರಿಶಿಷ್ಟ ಪಂಗಡಗಳ ಆಡಳಿತ. ಆರನೇ ಪರಿಚ್ಛೇದ ಅಸ್ಸಾಂ, ಮೇಘಾಲಯ, ತ್ರಿಪುರ, ಮಿಜೋರಾಂನಲ್ಲಿ ಬುಡಕಟ್ಟು ಪ್ರದೇಶಗಳ ಆಡಳಿತ. ಏಳನೇ ಪರಿಚ್ಛೇದ ಅಧಿಕಾರಗಳ ವಿಭಾಗ ಪ್ರಸ್ತುತ ಮೂಲತಃ ಒಕ್ಕೂಟ ಪಟ್ಟಿ ನೂರು ವಿಧಿಗಳಿವೆ. ತೊಂಬತ್ತೇಳರ ವಿಧಿ ಪ್ರಕಾರ ತೊಂಬತ್ತೇಳು ವಿಷಯಗಳು, ರಾಜ್ಯ ಪಟ್ಟಿ ಅರವತ್ತಾರು ವಿಷಯಗಳು, ಸಹವರ್ತಿ ಪಟ್ಟಿ ನಲವತ್ತೇಳು ವಿಷಯಗಳು. ಒಕ್ಕೂಟ ಪಟ್ಟಿ ತೊಂಬತ್ತೇಳು ವಿಷಯಗಳು, ರಾಜ್ಯ ಪಟ್ಟಿ ಅರವತ್ತಾರು ವಿಷಯಗಳು, ಸಹವರ್ತಿ ಪಟ್ಟಿ ನಲವತ್ತೇಳು ವಿಷಯಗಳು. ಎಂಟನೇ ಪರಿಚ್ಛೇದ. ಸಂವಿಧಾನದ ಗುರುತಿಸಲ್ಪಟ್ಟ ಅಧಿಕೃತ ಭಾಷೆಗಳು ಮೂಲತಃ ಹದಿನಾಲ್ಕು, ಈಗ ಇಪ್ಪತ್ತೆರಡು ಭಾಷೆಗಳು ಗುರುತಿಸಲ್ಪಟ್ಟಿವೆ. ಎಪ್ಪತ್ತೊಂದನೇ ಸಾಂವಿಧಾನಿಕ ತಿದ್ದುಪಡಿ ತಿದ್ದುಪಡಿ ಕಾಯ್ದೆ ಹತ್ತೊಂಬತ್ತು ತೊಂಬತ್ತೆರಡರ ಕೊಂಕಣಿ, ಮಣಿಪುರಿ, ನೇಪಾಳಿ. ತೊಂಬತ್ತೆರಡನೇ ಸಾಂವಿಧಾನಿಕ ತಿದ್ದುಪಡಿ ಕಾಯ್ದೆ ಎರಡು ಸಾವಿರದ ಮೂರರಲ್ಲಿ ಬೋಡೋ, ಡೋಗ್ರಿ, ಮೈಥಿಲಿ, ಸಂತಾಲಿ. ತೊಂಬತ್ತಾರನೇ ಸಾಂವಿಧಾನಿಕ ತಿದ್ದುಪಡಿ ಕಾಯ್ದೆ ಎರಡು ಸಾವಿರದ ಹನ್ನೊಂದರಲ್ಲಿ ಒಡಿಯಾ. ಒಂಬತ್ತನೇ ಪರಿಚ್ಛೇದ. ಒಂದನೇ ಸಾಂವಿಧಾನಿಕ ತಿದ್ದುಪಡಿ ಕಾಯ್ದೆ ಹತ್ತೊಂಬತ್ತು ನೂರ ಐವತ್ತೊಂದು ರಾಜ್ಯ ಮತ್ತು ಕೇಂದ್ರಗಳು ಸೇರಿಸಬಹುದಾದ ಭೂ ಸುಧಾರಣೆಗಳು ಮತ್ತು ಇತರ ವಿಷಯಗಳು. ಹತ್ತನೇ ಪರಿಚ್ಛೇದ ನೋಡೋದಾದರೆ ಐವತ್ತೆರಡನೇ ಸಾಂವಿಧಾನಿಕ ತಿದ್ದುಪಡಿ ಕಾಯ್ದೆ ಎಂಬತ್ತೈದರ ಪಕ್ಷಾಂತರ ವಿರೋಧಿ ಕಾನೂನು ನಿಬಂಧನೆಗಳು. ಹನ್ನೊಂದನೇ ಪರಿಚ್ಛೇದ ಎಪ್ಪತ್ತ್ಮೂರನೇ ಸಾಂವಿಧಾನಿಕ ತಿದ್ದುಪಡಿ ಕಾಯ್ದೆ ಹತ್ತೊಂಬತ್ತು ತೊಂಬತ್ತೆರಡರ ಇಲ್ಲಿ ಕಂಡುಬರುವ ಪಂಚಾಯತ್ಗಳು ವಿಧಿ ಇನ್ನೂರ ನಲವತ್ತ್ಮೂರು ಜಿ ರಲ್ಲಿ ಇಪ್ಪತ್ತೊಂಬತ್ತು ವಿಷಯಗಳಿವೆ. ಹನ್ನೆರಡನೇ ಪರಿಚ್ಛೇದ ನಲವತ್ತು ಎಪ್ಪತ್ನಾಲ್ಕನೇ ಸಾಂವಿಧಾನಿಕ ತಿದ್ದುಪಡಿ ಕಾಯ್ದೆ ಹತ್ತೊಂಬತ್ತು ತೊಂಬತ್ತೆರಡರಲ್ಲಿ ಬರುವಂಥದ್ದು ಪುರಸಭೆಗಳು ವಿಧಿ ಇನ್ನೂರ ನಲವತ್ತ್ಮೂರು ಡಬ್ಲ್ಯೂ ನಲ್ಲಿ ಹದಿನೆಂಟು ವಿಷಯಗಳು. ಈಗ ಎರಡು ಬಿನಲ್ಲಿ ಸಂವಿಧಾನದ ಮೂಲಗಳನ್ನ ನೋಡೋಣ. ನಮ್ಮ ನಮ್ಮ ಸಂವಿಧಾನದಲ್ಲಿ ಯಾವ್ಯಾವ ಮೂಲಗಳನ್ನ ನಾವು ಆಯ್ಕೆ ಮಾಡ್ಕೊಂಡು ರಚನೆ ಮಾಡ್ಕೊಂಡಿದ್ದೇವೆ ಅನ್ನೋದನ್ನು ನಾವಿಲ್ಲಿ ತಿಳ್ಕೊಳ್ಳಿಕ್ಕೆ ಬೇಕು. ಭಾರತ ಸರ್ಕಾರ ಕಾಯ್ದೆ ಹತ್ತೊಂಬತ್ತು ಮೂವತ್ತೈದು, ತುರ್ತು ನಿಬಂಧನೆಗಳು, ಆಡಳಿತಾತ್ಮಕ ವಿವರಗಳು, ಸಂಯುಕ್ತ ವ್ಯವಸ್ಥೆ, ರಾಜ್ಯಪಾಲರ ಹುದ್ದೆ, ನ್ಯಾಯಾಂಗ, ಲೋಕ ಸೇವಾ ಆಯೋಗ. ಎರಡು, ಬ್ರಿಟಿಷ್ ಸಂವಿಧಾನ, ಸಂವಿಧಾನ ಸಂಸದೀಯ ಸರ್ಕಾರ, ಕಾನೂನಿನ ನಿಯಮ, ರಿಟ್ಗಳು, ಸಂಸದೀಯ ಸವಲತ್ತುಗಳು, ಏಕಪೌರತ್ವ, ಉಭಯ ಸದನ, ಶಾಸಕಾಂಗ, ಕಾರ್ಯಾಂಗ. ಮೂರು, ಅಮೆರಿಕ ಸಂವಿಧಾನ, ಮೂಲಭೂತ ಹಕ್ಕುಗಳು, ರಾಷ್ಟ್ರಪತಿಗಳ ಮೇಲೆ ದೋಷಾರೋಪಣೆ, ಸುಪ್ರೀಂ ಕೋರ್ಟ್ ಮತ್ತು ಹೈಕೋರ್ಟ್ ನ್ಯಾಯಾಧೀಶರುಗಳ ತೆಗೆದುಹಾಕುವಿಕೆ, ನ್ಯಾಯಾಂಗ ಸ್ವಾತಂತ್ರ್ಯ, ನ್ಯಾಯಾಂಗ ವಿಮರ್ಶೆ, ಉಪರಾಷ್ಟ್ರಪತಿ ಹುದ್ದೆ. ಐರ್ಲೆಂಡ್ ಸಂವಿಧಾನದಿಂದ ನಾವೇನು ಆಯ್ಕೆ ಮಾಡ್ಕೊಂಡಿದ್ದೀವಿ ಅಂದರೆ ರಾಜ್ಯ ನೀತಿ ನಿರ್ದೇಶಕ ತತ್ವಗಳು, ರಾಜ್ಯಸಭಾ ಸದಸ್ಯರ ನಾಮನಿರ್ದೇಶನ, ಉಪರಾಷ್ಟ್ರಪತಿಗಳ ಆಯ್ಕೆಯ ವಿಧಾನ, ಬಲವಾದ ಕೇಂದ್ರದೊಂದಿಗೆ ಒಕ್ಕೂಟ ವ್ಯವಸ್ಥೆ, ಕೇಂದ್ರದೊಂದಿಗೆ ಅವಶಿಷ್ಟ ಅಧಿಕಾರ, ರಾಜ್ಯಪಾಲರ ನೇಮಕ, ಸುಪ್ರೀಂ ಕೋರ್ಟ್ನ ಸಲಹಾ ಅಧಿಕಾರ ವ್ಯಾಪ್ತಿ. ಆಸ್ಟ್ರೇಲಿಯಾ ಸಂವಿಧಾನದಿಂದ ನಾವು ಸಹವರ್ತಿ ಪಟ್ಟಿ, ವ್ಯಾಪಾರ, ವಾಣಿಜ್ಯ ಸ್ವಾತಂತ್ರ್ಯ, ಸಂಸ ಸಂಸತ್ತಿನ ಜಂಟಿ ಸಭೆ ಆ ಅಂಶಗಳನ್ನು ಆಯ್ಕೆ ಮಾಡಿಕೊಂಡಿದ್ದೇವೆ. ಜರ್ಮನ್ ಸಂವಿಧಾನದ ಸಂವಿಧಾನದಿಂದ ನಾವು ತುರ್ತು ಪರಿಸ್ಥಿತಿ ಸಂದರ್ಭದಲ್ಲಿ ಮೂಲಭೂತ ಹಕ್ಕುಗಳನ್ನು ಅಮಾನತು ಮಾಡುವುದನ್ನು ನಾವು ಪಡ್ಕೊಳ್ಳಲಾಗಿದೆ.
ಸೋವಿಯತ್ ರಷ್ಯಾ ಸಂವಿಧಾನದ ಮುಖಾಂತರ ಪೀಠಿಕೆಯಲ್ಲಿನ ಮೂಲಭೂತ ಕರ್ತವ್ಯಗಳು, ನ್ಯಾಯದ ಆದರ್ಶಗಳು, ಸಾಮಾಜಿಕ, ರಾಜಕೀಯ, ಆರ್ಥಿಕ. ಫ್ರಾನ್ಸಿನ ಸಂವಿಧಾನದ ಪ್ರಕಾರ ಪೀಠಿಕೆಯಲ್ಲಿನ ಗಣರಾಜ್ಯ, ಸ್ವಾತಂತ್ರ್ಯ, ಸಮಾನತೆ ಮತ್ತು ಭ್ರಾತೃತ್ವ. ದಕ್ಷಿಣ ಆಫ್ರಿಕಾ ಸಂವಿಧಾನದ ಮುಖಾಂತರ ನಾವು ಸಂವಿಧಾನ ತಿದ್ದುಪಡಿ, ರಾಜ್ಯಪಾಲ, ರಾಜ್ಯಸಭಾ ಸದಸ್ಯರ ಆಯ್ಕೆ. ಜಪಾನ್ ಸಂವಿಧಾನ ಪ್ರಕಾರ ಕಾನೂನಿನಿಂದ ಸ್ಥಾಪಿಸಲಾದ ಕಾರ್ಯವಿಧಾನ. ಆತ್ಮೀಯರೇ, ಚೆನ್ನಾಗಿ ಅಭ್ಯಾಸ ಮಾಡಿಕೊಳ್ಳಿ. ನೀವು ಪರೀಕ್ಷೆ ಎದುರಿಸುವಾಗ ಈ ಪ್ರಶ್ನೆಗಳು ನಿಮ್ಮ ಜ್ಞಾಪಕ ಬಂದಿದ್ದಾದರೆ ನನ್ನ ಶ್ರಮ ಸಾರ್ಥಕ. ಎಲ್ಲರಿಗೂ ಶುಭವಾಗಲಿ. ಜೈ ಹಿಂದ್, ಜೈ ಭಾರತ್ ಮಾತೆ, ಜೈ ಕರ್ನಾಟಕ ಮಾತೆ.